ಬಳ್ಳಾರಿ ಜೈಲಲ್ಲಿರೋ ಭೂಪತಿಗೆ ಬೆನ್ನು ನೋವು ಬೇತಾಳದಂತೆ ಕಾಡಿಸ್ತಿದೆ. ಸೀವಿಯರ್ ಬ್ಯಾಕ್ ಪೇನ್ಗೆ ಕಾಟೇರ ಕಂಗಾಲಾಗಿದ್ದಾನೆ. ಹೆಂಡತಿ ಕೊಟ್ಟ ಬ್ಯಾಗ್ ಹೊತ್ಕೊಳ್ಳೋಕ್ಕೂ ಪರದಾಡಿದ್ದಾನೆ. ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಭೂಪತಿಗೆ ಬೆನ್ನು ನೋವಿನ ಬೇನೆ, ಹೆಂಡತಿ ಕೊಟ್ಟ ಬ್ಯಾಗ್ ಎತ್ತದ ಲಂಪು. ನೋವು ನೋವು ಬೆನ್ನು ನೋವು, ಕೂತ್ರು ನೋವು, ನಿಂತ್ರು ನೋವು, ಪ್ರಾಣ ಹೋಗುವಷ್ಟು ನೋವು. ಅಮ್ಮ ಆಗ್ತಿಲ್ಲ, ಅಪ್ಪ ಆಗ್ತಿಲ್ಲ, ಯಪ್ಪೋ ಕಾಪಾಡ್ರೋ ಅನ್ನೋ ಆರ್ತನಾದ. ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ ಸೀವಿಯರ್ ಬ್ಯಾಕ್ ಪೇನ್ ಇರೋದು ಪ್ರೂವ್ ಆಗ್ಬಿಟ್ಟಿದೆ. ಇದಕ್ಕೆ ಸಾಕ್ಷಿಯೇ ಈ ವಿಡಿಯೋ. ಬಳ್ಳಾರಿ ಜೈಲಲ್ಲಿ ದರ್ಶನ್ ಅನ್ನ ಭೇಟಿ ಮಾಡಿದ ವಿಜಯಲಕ್ಷ್ಮಿ 2 ಬ್ಯಾಗ್ಗಳನ್ನ ಕೊಟ್ರು. ಆದ್ರೆ ಹೆಂಡತಿ ಕೊಟ್ಟ ಬ್ಯಾಗ್ ಅನ್ನ ಎತ್ತೋದಕ್ಕಾಗದೆ ಶೌರ್ಯ ಒಂದು ಕ್ಷಣ ಕೆಳಗೆ. ಕೆಲಕಾಲ ಸುಧಾರಿಸ್ಕೊಂಡ darshan ಮತ್ತೆ ನಡೆಯೋದಕ್ಕೆ ಆರಂಭಿಸ್ತಾನೆ. darshan ಮುಖದಲ್ಲೇ ಗೊತ್ತಾಗತ್ತೆ ಎಷ್ಟು ನೋವು ತಿಂತಿದ್ದಾನೆ ಅಂತ. ಹೌದು, 6 ಅಡಿ ಎತ್ತರದ ದರ್ಶನ್ಗೆ ಬೆನ್ನು ಬಿದ್ದ ಬೇತಾಳದಂತೆ ಬೆನ್ನು ನೋವು ವಿಪರೀತವಾಗಿ ಕಾಡ್ತಾ ಇದೆ. ನಿನ್ನೆ ಡಾಕ್ಟರ್ ನೋವು ನಿವಾರಕ ಗುಳಿಗೆ ಕೊಟ್ಟರೂ ಕಮ್ಮಿಯಾಗಿಲ್ಲ. ವಿಜಯಲಕ್ಷ್ಮಿ ಜೊತೆ ಸುರಸುಂದರಿಯರು, ಪತ್ನಿ ಸ್ನೇಹಿತೆಯರಿಗೂ ದಾಸನ ದರ್ಶನ. 8ನೇ ಬಾರಿ ಗಂಡನ ದರ್ಶನಕ್ಕೆ ಬಂದಿದ್ದ ವಿಜಯಲಕ್ಷ್ಮಿ ತಾನೊಬ್ಳೇ ಬಂದಿರಲಿಲ್ಲ. ಜೊತೆಗೆ ಫ್ಯಾಮಿಲಿ, ಫ್ರೆಂಡ್ಸ್, ಆಪ್ತರನ್ನ ಕರೆ ತಂದಿದ್ರು. ಅದರಲ್ಲಿ ಇಬ್ರು ಯುವತಿಯರು ಬಂದಿದ್ರು. ವಿಜಯಲಕ್ಷ್ಮಿ ಆಪ್ತರಾದ ಅನುಷಾ ಶೆಟ್ಟಿ, ಗ್ರೇಸ್ ಮರ್ಸಿಯಾನೂರು ದಾಸನ ದರ್ಶನ ಮಾಡಿದ್ರು. Renukaradhya, Republic Kannada, Ballari.
ದರ್ಶನ್ಗೆ ಬೇಲ್ ಸಿಗುತ್ತಾ ಸಿಗಲ್ವಾ ಅನ್ನೋ ಚರ್ಚೆ ಜೋರಾಗಿ ನಡೀತಾ ಇದೆ. ಕೋರ್ಟ್ನಲ್ಲಿ ಇದರ ಕುರಿತು ವಾದ ಪ್ರತಿವಾದಗಳು ಕೂಡ ಆಗ್ತಿದೆ. ಆದ್ರೆ ಯಾವುದೇ ಕ್ಷಣದಲ್ಲಾದ್ರೂ ತೀರ್ಪು ಹೊರಬೀಳುವ ಸಾಧ್ಯತೆ ಇದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಡಿ ಗ್ಯಾಂಗ್ಗೆ ಇಂದು ಡಿಸೈಡಿಂಗ್ ಡೇ. ದಾಸನಿಗೆ ಜಾಮೀನು ಸಿಗುತ್ತಾ ಇಲ್ವಾ?
ಬಳ್ಳಾರಿ ಜೈಲಲ್ಲಿರುವ ದರ್ಶನ್ಗೆ ಜಾಮೀನಿನದ್ದೇ ಚಿಂತೆಯಾಗಿದೆ. ಇವತ್ತಾದ್ರೂ ಬೇಲ್ ಸಿಗುತ್ತಾ ಇಲ್ವಾ ಅಂತ ಆತಂಕದಲ್ಲಿದ್ದಾನೆ. ಈಗಾಗಲೇ ಕೋರ್ಟ್ನಲ್ಲಿ ಕಾಟೇರನ ಜಾಮೀನಿಗಾಗಿ ಚರ್ಚೆ ನಡೀತಾ ಇದ್ದು, ಸಿವಿ ನಾಗೇಶ್ ಪ್ರಬಲ ವಾದವನ್ನ ಮಂಡಿಸಿದ್ದಾರೆ. ನಾಗೇಶ್ ವಾದ ಆಲಿಸಿದ ಕೋರ್ಟ್ ಮುಂದಿನ ವಿಚಾರಣೆಯನ್ನ ಇವತ್ತಿಗೆ ಮುಂದೂಡಿತ್ತು. ಇವತ್ತು 57ನೇ ಸಿಸಿಎಚ್ ಕೋರ್ಟ್ನಲ್ಲಿ darshan ಜಾಮೀನು ಅರ್ಜಿ ಕುರಿತು ಮತ್ತೆ ವಾದ ಪ್ರತಿವಾದ ನಡೆಯಲಿದ್ದು, ಇವತ್ತಾದ್ರೂ ಬೇಲ್ ಸಿಗುತ್ತಾ ಅಂತ ಟೆನ್ಷನ್ನಲ್ಲಿ ಕಾಯ್ತಾ ಇದ್ದಾನೆ. ಈ ಮಧ್ಯೆ ಲಿಪ್ಸ್ಟಿಕ್ ರಾಣಿ ಪವಿತ್ರ ಗೌಡ ಬೇಲ್ ಅರ್ಜಿ ವಿಚಾರಣೆ ಕೂಡ ಇವತ್ತೇ ನಡೆಯಲಿದೆ. ಇವತ್ತು ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದ. ಇವತ್ತು ಒಂದಲ್ಲ ಎರಡಲ್ಲ 6 ಜನ ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. darshan, ಪವಿತ್ರ ಗೌಡ, ಅನುಕುಮಾರ್, ಪ್ರದೋಷ್, ಲಕ್ಷ್ಮಣ್, ಜಗದೀಶ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದ ಮಂಡಿಸುವ ಸಾಧ್ಯತೆ ಇದೆ. ಈ ವೇಳೆ ಆರೋಪಿಗಳಿಗೆ ಜಾಮೀನು ನೀಡದಂತೆ ವಾದ ಮಂಡಿಸಲಿದ್ದಾರೆ. darshan ಪರ ಸಿವಿ ನಾಗೇಶ್, ಪವಿತ್ರ ಪರ ಟಾಮಿ ಸಬಾಸ್ಟಿಯನ್, ಅನುಕುಮಾರ್ ಪರ ರಾಮ್ ಸಿಂಗ್, ಲಕ್ಷ್ಮಣ್ ಪರ ರಂಗನಾಥ ರೆಡ್ಡಿ ವಾದ ಮಂಡಿಸಿದ್ದು, ಇದೆಲ್ಲದಕ್ಕೂ ಆಕ್ಷೇಪಿಸಿ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದ ಮಾಡಲಿದ್ದಾರೆ. ವಾದ ಮಂಡನೆ ಬಳಿಕ ಡಿ ಗ್ಯಾಂಗ್ ಭವಿಷ್ಯ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ನಾಗರಾಜ್, republic Kannada, ಬೆಂಗಳೂರು.
ಪಿಪಿ ಕೂಡ ಸಜ್ಜಾಗಿದ್ದು ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
darshan ಜಾಮೀನಿಗೆ ಸಿವಿ ನಾಗೇಶ್ ವಾದ. ಬೇಲ್ಗೆ ಬ್ರೇಕ್ ಹಾಕಲು ಎಸ್ಪಿಪಿ ಪ್ಲಾನ್. ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ಲಾಕ್ ಆಗಿರೋ ದರ್ಶನ್ಗೆ ಯಾಕಾಗಿ ಜಾಮೀನು ಸಿಗಬೇಕು ಅಂತ ಸಿವಿ ನಾಗೇಶ್ ಪ್ರಬಲ ವಾದ ಮಂಡಿಸಿದ್ದಾರೆ. ವಕೀಲರ ವಾದ ಆಲಿಸಿ ಇಂದಿಗೆ ಮುಂದಿನ ವಿಚಾರಣೆ ಮುಂದೂಡಿದೆ. ಈ ಮಧ್ಯೆ ಜಾಮೀನು ನೀಡದಂತೆ ಎಸ್ಪಿಪಿ ಬ್ರೇಕ್ ಹಾಕುವ ಸಾಧ್ಯತೆ ಇದೆ. ಪೊಲೀಸರನ್ನೇ ಟಾರ್ಗೆಟ್ ಮಾಡಿ ವಾದ ಮಂಡಿಸಿದ್ದ ಸಿವಿ ನಾಗೇಶ್ಗೆ ಕೌಂಟರ್ ಕೊಡೋದಕ್ಕೆ ಎಸ್ಪಿಪಿ ಪ್ರಸನ್ನಕುಮಾರ್ ತಯಾರಿ ನಡೆಸಿದ್ದಾರೆ. ಒಂದೇ ಏಟಿಗೆ ಎಲ್ಲಾ ಆರೋಪಿಗಳ ವಿರುದ್ಧ ಆಕ್ಷೇಪಣೆ ಬಾಣ ಬಿಡಲು ಸಿದ್ಧತೆ ನಡೆಸಿದ್ದಾರೆ. ಹಾಗಾದ್ರೆ ಎಸ್ಪಿಪಿ ಮುಂದಿರುವ ಸವಾಲುಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಎಸ್ಪಿಪಿ ವಾದ ಹೇಗಿರುತ್ತೆ? ಸಾಕ್ಷಿಗಳ ಸಂಗ್ರಹ, ಮರಣೋತ್ತರ ಪರೀಕ್ಷೆ ನಡೆಸೋದಕ್ಕೆ ವಿಳಂಬಕ್ಕೆ ಎಸ್ಪಿಪಿ ಪ್ರಸನ್ನಕುಮಾರ್ ಕಾರಣ ನೀಡಲಿದ್ದಾರೆ. ಸಿಡಿಆರ್ ಹಾಗೂ ಆರೋಪಿಗಳ ಸ್ವಇಚ್ಛಾ ಹೇಳಿಕೆ ಹಾಗೂ 164 ಹೇಳಿಕೆ ಸಂಬಂಧ ಪ್ರತಿವಾದ, ಎಫ್ಎಸ್ಎಲ್ ರಿಪೋರ್ಟ್ ಮುಂದಿಟ್ಟು ವಾದ ಮಂಡಿಸುವ ಸಾಧ್ಯತೆ ಇದೆ. darshan ಬಟ್ಟೆಯಲ್ಲಿ ರಕ್ತದ ಕಣ ಪತ್ತೆಯಾಗಿರೋ ಬಗ್ಗೆ ಉಲ್ಲೇಖ ಮಾಡಿದ್ದ ಸಿವಿ ನಾಗೇಶ್ ಈ ಪ್ರಶ್ನೆಗೆ ಎಫ್ಎಸ್ಎಲ್ ರಿಪೋರ್ಟ್ ಸಮೇತ ಉತ್ತರ ನೀಡುವ ಸಾಧ್ಯತೆ ಇದೆ. 164 ಹೇಳಿಕೆಗಳ ಬಗ್ಗೆ ಸ್ಪಷ್ಟನೆ ನೀಡುವ ಸಾಧ್ಯತೆ. ಪೋಸ್ಟ್ ಮಾರ್ಟಂ ರಿಪೋರ್ಟ್ನಲ್ಲಿನ ಅಂಶಗಳು ಉಲ್ಲೇಖದ ಬಗ್ಗೆ ಮಾತನಾಡುವ ಸಾಧ್ಯತೆ ಇದೆ. ಯಾವ ಹೊಡೆತದಿಂದ ರೇಣುಕಸ್ವಾಮಿ ಸಾವನ್ನಪ್ಪಿದ ಎಂಬುದರ ಬಗ್ಗೆ ಮಾತಾಡುವ ಸಾಧ್ಯತೆ ಇದೆ. ಅಡಿಷನಲ್ ಚಾರ್ಜ್ ಶೀಟ್ ಉಲ್ಲೇಖಿಸುವ ಸಾಧ್ಯತೆ ಇದೆ. ಎಫ್ಎಸ್ಎಲ್, ಸಿಎಫ್ಎಸ್ಎಲ್ ರಿಪೋರ್ಟ್ ಬಾಕಿ ಇದ್ದು ರೇಣುಕಸ್ವಾಮಿ ಹೊಡೆತ ತಿಂದಿರೋ ಫೋಟೋ, ವಿಡಿಯೋ ಫುಟೇಜ್ ಬಗ್ಗೆ ಕ್ಲಾರಿಫಿಕೇಶನ್ ನೀಡುವ ಸಾಧ್ಯತೆ ಇದೆ.
ಈ ಎಲ್ಲ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಎಸ್ಪಿಪಿ ಹಾಜರುಪಡಿಸಿದ್ರೆ ದಾಸನಿಗೆ ಜಾಮೀನು ಸಿಗೋದು ಡೌಟ್ ಆಗಲಿದೆ. ಮಾದೇಶ್, republic Kannada, ಬೆಂಗಳೂರು.
14 ವರ್ಷಗಳ ವನವಾಸ ಅಂತ್ಯವಾಗಿದೆ. ಬಳ್ಳಾರಿಗೆ ಗಣಿಧನಿ ಎಂಟ್ರಿ ಕೊಟ್ಟಾಗಿದೆ. ಆದ್ರೆ ಗಣಿನಾಡಿಗೆ ಜನಾರ್ದನ ರೆಡ್ಡಿ ಕಾಲಿಡ್ತಾ ಇದ್ದಂತೆ ಸಿದ್ದರಾಮಯ್ಯ ವಿರುದ್ಧ ತೊಡೆ ತಟ್ಟಿದ್ದಾರೆ. ಸಿಎಂ ವಿರುದ್ಧ ಸೇಡು ತೀರಿಸಿಕೊಳ್ಳುವುದಕ್ಕೆ ಮುಂದಾದ್ರ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಜನಾರ್ದನ್ ರೆಡ್ಡಿ ಬಳ್ಳಾರಿಯಲ್ಲಿ ಗಣಿ ಸಾಮ್ರಾಜ್ಯ ಕಟ್ಟಿದ ನಾಯಕ, ತನ್ನದೇ ಕೋಟೆ ಕಟ್ಟಿ ಆಳಿದ ದೊರೆ. ಆದರೆ ರೆಡ್ಡಿ ಗಣಿ ಸಾಮ್ರಾಜ್ಯದ ಪತನಕ್ಕೆ 14 ವರ್ಷದ ವನವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ಅವರೇ ನೇರ ಕಾರಣ. ಸಿಎಂ ವಿರುದ್ಧ ತೊಡೆ ತಟ್ಟಿದ್ರ ರೆಡ್ಡಿಗಾರು. ಬಳ್ಳಾರಿಗೆ ಕಾಲಿಡ್ತಾ ಇದ್ದಂತೆ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಮತ್ತೆ ಸದ್ದು ಮಾಡ್ತಾ ಇದ್ದಾರೆ. ಒಂದು ಹೆಜ್ಜೆ ಮುಂದೆ ಹೋದ ರೆಡ್ಡಿಗಾರು ಸಿಎಂ ಕಾನ್ವೆ ಎದುರಲ್ಲೇ ತಮ್ಮ ಕಾರು ಚಲಾಯಿಸಿದ್ದಾರೆ. ಮೊನ್ನೆ ರಾಯಚೂರಿಂದ ಗಿಣಿಗೇರ ವಿಮಾನ ನಿಲ್ದಾಣಕ್ಕೆ ಸಿಎಂ ತೆರಳುತ್ತಿದ್ದ ವೇಳೆ ಗಂಗಾವತಿ ನಗರದ ಸಿಬಿ ಸರ್ಕಲ್ ಅಲ್ಲಿ ಜೀರೋ ಟ್ರಾಫಿಕ್ ಇತ್ತು. ಇದನ್ನ ಬ್ರೇಕ್ ಮಾಡಿದ ಜನಾರ್ದನ್ ರೆಡ್ಡಿ ಸಿಎಂ ವಾಹನದ ಎದುರು ತಮ್ಮ ವಾಹನ ಚಲಾಯಿಸಿದ್ದಾರೆ. ಆದರೆ ಈಗ ಬಳ್ಳಾರಿ ಎಂಟ್ರಿಯಾದ ಮರುದಿನವೇ ಸಿಎಂ ವಾಹನಕ್ಕೆ ಎದುರು ಹೋಗಿ ಸಿದ್ದರಾಮಯ್ಯ ವಿರುದ್ಧ ರೆಡ್ಡಿ ತೊಡೆ ತಟ್ಟಿದ್ರಾ ಅನ್ನೋ ಚರ್ಚೆ ಶುರುವಾಗಿದೆ. ಈ ನಡುವೆ ಜನಾರ್ದನ್ ರೆಡ್ಡಿ ನಡೆಗೆ ಸಚಿವ ಶಿವರಾಜ್ ತಂಗಡಿಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಬಿಜೆಪಿಯವರು ಈ ಉದ್ದಟತನದ ಪರಮಾವಧಿ. ಜನಾರ್ದನ್ ರೆಡ್ಡಿ ಒಬ್ಬ ಜನಪ್ರತಿನಿಧಿ.
ಹೌದು ಸರ್.
ಸಾಮಾನ್ಯ ಜನರು ಏನಾರು ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ತೀವಿ.
ಹೌದು ಸರ್. ಹೌದು.
ಒಬ್ಬ ಜನಪ್ರತಿನಿಧಿಯಾಗಿ ಈ ಕೆಲಸ ಮಾಡಿದ್ದಕ್ಕೆ ನಾವು ಕೇಸ, ಅದು ಅಧಿಕಾರಿಗಳು ಮಾಡ್ತಾರೆ, ಅದ್ರಾಗೇನು ಎರಡು ಮಾತಿನಿಲ್ಲ. ಇದೇನು ನಾನು ಹೇಳಿ ಮಾಡ್ಸೋದು.